ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಮಲ್ಲು ಮುರುಗೋಡ್. 13,352 ಶಿಕ್ಷಕರ ಹುದ್ದೆಗಳ ನೇಮಕಾತಿ ಈಗ ಸರಾಗವಾಗಿದೆ ಅಂತಕ್ಕಂಥದ್ದು. ಹಾಗಾದರೆ ಶಿಕ್ಷಕರಿಗೆ, ಅದರಲ್ಲಿಯೂ ಈ ವುಮನ್ಸ್ಗೆ ಸಂಬಂಧಪಟ್ಟಂತೆ, ಅಂದರೆ ಮಹಿಳಾ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಒಂದು ಸುಪ್ರೀಂ ಕೋರ್ಟ್ ಮಹತ್ವವಾದಂಥ ತೀರ್ಪನ್ನು ನೀಡಿದೆ ಅಂತಕ್ಕಂಥದ್ದು. ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ 2022 ಮಾರ್ಚ್ 21ನೇ ತಾರೀಕು 13,352 ಹುದ್ದೆಗಳಿಗೆ 6 to 8ಗೆ ಸಂಬಂಧಪಟ್ಟಂಥ GPSTR ಹುದ್ದೆಗಳಿಗೆ ಅಧಿಸೂಚನೆಯನ್ನು ಹೊರಡಿಸಲಾಗಿತ್ತು. ಆ ಅಧಿಸೂಚನೆಗೆ 2022 ಮೇ ತಿಂಗಳಿನಲ್ಲಿ ಪರೀಕ್ಷೆಯನ್ನು ನಡೆಸಿ ನವೆಂಬರ್ ತಿಂಗಳಿನಲ್ಲಿ ತಾತ್ಕಾಲಿಕ ಒಂದು ಮೆರಿಟ್ ಪಟ್ಟಿಯನ್ನು ಪ್ರಕಟಪಡಿಸಿದರು. ಆದರೆ ಆ ಮೆರಿಟ್ ಪಟ್ಟಿಯಲ್ಲಿ ಕೆಲವೊಂದಿಷ್ಟು ಮಹಿಳಾ ಅಭ್ಯರ್ಥಿಗಳನ್ನು ಹೊರಗಿಡಲಾಗಿತ್ತು ಅಂತಕ್ಕಂಥದ್ದು. ಏಕೆಂದರೆ ಅವರು ಪತಿಯ ಆದಾಯವನ್ನು ಹಚ್ಚುವ ಬದಲಾಗಿ ತಂದೆಯ ಆದಾಯವನ್ನು ಹಚ್ಚಿದ್ದಾರೆ ಅಂತಕ್ಕಂಥ ಒಂದು ಕಾರಣವನ್ನು ಒಡ್ಡಿ ಅವರನ್ನು ಮೆರಿಟ್ ಪಟ್ಟಿಯ ಲಿಸ್ಟ್ನಿಂದ ಏನು ಮಾಡಲಾಗಿತ್ತು ಅಂದರೆ ಕೈ ಬಿಡಲಾಗಿತ್ತು. ಆದರೆ ಯಾವುದೇ ರೀತಿಯಾದಂಥ ನೇಮಕಾತಿಯಲ್ಲಿ ಪತಿಯ ಆದಾಯವನ್ನು ನೀವು ಅಲ್ಲಿ ನೀಡಬೇಕಂತೇಳಿ ಯಾವುದೇ ರೀತಿಯಂಥ ನೇಮಕಾತಿಯಲ್ಲಿ ನೀಡಿರಲಿಲ್ಲ ಅಂತಕ್ಕಂಥದ್ದು. ಹೀಗಾಗಿ ಆ ಅನ್ಯಾಯಕ್ಕೆ ಒಳಗಾದಂಥ ಮಹಿಳೆಯರು ಹೈಕೋರ್ಟ್ಗೆ ಮೊರೆ ಹೋದಂಥ ಸಂದರ್ಭದಲ್ಲಿ ಅವರು ಕೂಡ, ಹೈಕೋರ್ಟ್ನವರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ತೀರ್ಪನ್ನು ನೀಡಿದರು ಅಂತಕ್ಕಂಥದ್ದು. KETನೂ ಕೂಡ ತೀರ್ಪನ್ನು ನೀಡಿತ್ತು. ಅದರ ಜೊತೆಗೆ ಮೇಲ್ಮನವಿಗೆ ಸಲ್ಲಿಕೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋದಂಥ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕರ್ನಾಟಕದಲ್ಲಿ ನೇಮಕಾತಿಗಳಿಗೆ ಸಂಬಂಧಪಟ್ಟಂಥ ದೂರುಗಳನ್ನು ಬಗೆಹರಿಸಲು KAT ಅಂತಕ್ಕಂಥದ್ದೇನಿಲ್ಲ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಂತಕ್ಕಂಥದ್ದು ಏನಿದೆಯಲ್ಲ ಅದು ಸೂಕ್ತವಾಗಿದೆ ಅಂತಕ್ಕಂಥದ್ದು ಅಂತೇಳಿ ಹೇಳುವುದರ ಮೂಲಕ ಹೈಕೋರ್ಟ್ ನೀಡಿದಂಥ ಒಂದು ತೀರ್ಪನ್ನು ಎತ್ತಿ ಹಿಡಿದಿದೆ ಅಂತಕ್ಕಂಥದ್ರ ಬಗ್ಗೆ ನಾವೇನು ಮಾಡ್ತೀವಿ ನೋಡ್ತೀವಿ. ಅದರ ಜೊತೆಗೆ ಸುಪ್ರೀಂ ಕೋರ್ಟ್ನ ವಿಭಾಗೀಯ ಪೀಠದ ನ್ಯಾಯಾಧೀಶರಾದಂಥ JK Maheshwari ಮತ್ತು ವಿಜಯ್ ಬಿಸ್ಟೋಯರವರು ಈ ವಿಚಾರಣೆಯನ್ನು ನಡೆಸುವುದರ ಮೂಲಕ ಹೈಕೋರ್ಟ್ನ ಒಂದು ತೀರ್ಪನ್ನು ಎತ್ತಿ ಹಿಡಿದು ಮೀಸಲು ಇದ್ದಂಥ ಒಂದು 500 ಏನು ಸೀಟ್ಗಳಿದ್ದಲ್ಲ ಅವುಗಳನ್ನು ಫಿಲಪ್ ಮಾಡಬೇಕಂತೇಳಿ ಏನು ಮಾಡಿದೆ ಅಂದ್ರೆ KETಗೆ ಆ ಒಂದು ಕೇಸನ್ನು ಮತ್ತೆ ನೀಡಿದೆ ಅಂತಕ್ಕಂಥದ್ದು. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ KETಯು ಕೂಡ ಅದಕ್ಕೆ ಒಂದು ತೆರೆಯನ್ನು ಎಳೆಯುವುದರ ಮೂಲಕ ಏನು ಮಾಡ್ತದಂದ್ರೆ ಅದರ ಒಂದು ನೇಮಕಾತಿಯನ್ನು ಸರಾಗ ಮಾಡ್ತದೆ ಅಂತಕ್ಕಂಥದ್ದು. ಕೇವಲ ಇದು 13,352 ಹುದ್ದೆಗಳಿಗೆ ಮಾತ್ರ ಸಂಬಂಧಪಟ್ಟಿಲ್ಲ. ಈ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಕೇಸ್ ಇರುವುದರಿಂದ ಶಿಕ್ಷಣ ಸಚಿವರು ಏನಂತಂದ್ರೆ ನೇಮಕಾತಿಯನ್ನು ಮಾಡಲು ಒಂದು ವಿಳಂಬದ ನೀತಿಯನ್ನು ಅನುಸರಿಸ್ತಿದ್ದರು. ಇವಾಗ ಒಳ ಮೀಸಲಾತಿಯೂ ಕೂಡ ಕಂಪ್ಲೀಟ್ ಆಗಿದೆ, ಸುಪ್ರೀಂ ಕೋರ್ಟ್ನಲ್ಲಿದ್ದಂಥ ಕೇಸು ಕೂಡ ಕಂಪ್ಲೀಟ್ ಆಯಿತು ಅಂತಕ್ಕಂಥದ್ದು. ಇನ್ನು ಶಿಕ್ಷಕರ ನೇಮಕಾತಿಯನ್ನು ಮಾಡಲು ಯಾವುದೇ ರೀತಿಯಾದಂಥ ಅಡೆತಡೆಗಳು ಇಲ್ಲ.
ಶಿಕ್ಷಣ ಸಚಿವರು ಯಾವಾಗ ಬೇಕಾದರೂ, ಯಾವ ದಿನ ಬೇಕಾದರೂ ಏನು ಮಾಡ್ಬೋದು ಅಂದ್ರೆ ಇದಕ್ಕೆ ನೇಮಕಾತಿಯನ್ನು ಹೊರಡಿಸಬಹುದು. 18,000 ಶಿಕ್ಷಕರ ಹುದ್ದೆಗಳು ಖಾಲಿ ಇವೆ ಅಂತಕ್ಕಂಥದ್ದು. ಇವಾಗ ಅಷ್ಟು ಅಂದರೆ 18,000 ಶಿಕ್ಷಕರನ್ನ ನೇಮಕಾತಿ ಮಾಡಿಕೊಳ್ತೀವಿ. ಅದರಲ್ಲಿ 5,000 ಕಲ್ಯಾಣ ಕರ್ನಾಟಕ, 5,000 ನಾನ್ ಕಲ್ಯಾಣ ಕರ್ನಾಟಕ, 5,000 ಏಡೆಡ್ ಸ್ಕೂಲ್, ಅದರ ಜೊತೆಗೆ PU ಲೆಕ್ಚರರ್ಗೆ ಸಂಬಂಧಪಟ್ಟಂತೆ ಈ ಎಲ್ಲ ನೇಮಕಾತಿಗಳನ್ನು ನಾವು ಪ್ರಾರಂಭಿಸ್ತೀವಿ ಅಂತೇಳಿ ಏನು ಮಾಡಿದ್ರೆ ಶಿಕ್ಷಣ ಸಚಿವರು ತಿಳಿಸಿದ್ದಾರೆ. ಅದರ ಜೊತೆಗೆ ಇವಾಗ TET ಕೂಡ ಅಧಿಸೂಚನೆಯನ್ನು ಹೊರಡಿಸಲಾಗಿದೆ ಅಂತಕ್ಕಂಥದ್ದು. ಹಾಗಾಗಿ ಎಲ್ಲವೂ ಕೂಡ ಅಂದುಕೊಂಡಂತೆ ಆದ್ರೆ ಡಿಸೆಂಬರ್ನಲ್ಲಿ ಈ CET ಪರೀಕ್ಷೆಗೆ ಅಧಿಸೂಚನೆ ಹೊರಬೀಳ್ತಕ್ಕಂಥ ಒಂದು ಎಲ್ಲ ಸಾಧ್ಯತೆಗಳು ಕಂಡು ಬರ್ತಿದೆ ಅಂತಕ್ಕಂಥದ್ದು. ಹಾಗಾಗಿ ಯಾವೆಲ್ಲ ಅಭ್ಯರ್ಥಿಗಳು ಶಿಕ್ಷಕ ಒಂದು ಆಕಾಂಕ್ಷಿಗಳಾಗಿ ಅಧ್ಯಯನವನ್ನು ಮಾಡ್ತಿದ್ದೀರಲ್ಲ, ಅವರು ನೀವು ಯಾವುದೇ ರೀತಿಯಾದಂಥ ಯಾವುದಕ್ಕೂ ಕೂಡ ಗಮನ ಕೊಡದೆ ನೀವೇನು ಮಾಡಬೇಕಾಗ್ತದೆ, ಸ್ಟಡಿಯನ್ನು ಮಾಡಬೇಕಾಗ್ತದೆ. ಹಾಗಾಗಿ ಡಿಸೆಂಬರ್ ತಿಂಗಳಿನಲ್ಲಿ ಈ ಅಧಿಸೂಚನೆಗಳು ಹೊರಬೀಳ್ತಕ್ಕಂಥ ಒಂದು ಸಾಧ್ಯತೆಗಳು ಕಂಡು ಬರುತ್ತಿವೆ ಅಂತಕ್ಕಂಥದ್ರ ಬಗ್ಗೆ ನಾವು ನೋಡ್ತೀವಿ. ಇದು ನಿಮಗೆ ಪ್ರಮುಖವಾದಂಥ ಮಾಹಿತಿಯಾಗಿತ್ತು. ಮಾಹಿತಿ ಏನಾದರೂ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನನ್ನು ಆನ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.